ನಮಸ್ತೆ ಎಲ್ರಿಗೂ. ಇಂದಿನ ಭಾಗದಲ್ಲಿ ಬಾಣಾಸುರನ ಪಶ್ಚಾತ್ತಾಪ ಪರಿಹಾರವನ್ನು ತಿಳಿಸಿದ್ದೆ. ಇದು ಪಾರ್ಟ್ 6. ದೇವಿ ಕನ್ಯಾಕುಮಾರಿಗೆ ನಡೆಯುವಂತಹ 3 ಕಾಲದ ಪೂಜೆಗಳನ್ನು ಈ ಭಾಗದಲ್ಲಿ ತಿಳಿಸುತ್ತೇನೆ. ಕನ್ಯಾಕುಮಾರಿಯಲ್ಲಿ ದೇವಿ ಕನ್ಯಾಕುಮಾರಿಗೆ ನಡೆಯುವ ಸಾಂಪ್ರದಾಯಿಕ ಪೂಜಾ ಕಾಲಗಳು ಎಂದರೆ, ಸರಿಯಾಗಿ ಬೆಳಗ್ಗಿನ ಪೂಜೆ ಬೆಳಗ್ಗೆ 5 ಗಂಟೆಗೆ ಪ್ರಾರಂಭವಾಗುತ್ತದೆ. ಇದು ಸಂಧಿ ಪೂಜೆ ಎಂಬ ವಿಶೇಷ ಪೂಜೆಯೊಂದಿಗೆ ಪ್ರಾರಂಭವಾಗುತ್ತದೆ. ಸಂಧಿ ಪೂಜೆ ಎಂದರೆ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದೇವರ ಆರಾಧನೆ ಹಾಗೂ ಹಬ್ಬದ ಆಚರಣೆಗಳು ಭಿನ್ನವಾಗಿರುವುದರಿಂದ ನಮ್ಮ ದೇಶದ ದೇವಿಗಳಿಗೆ ಆರಾಧನೆಯು ಸಂಧಿ ಪೂಜೆ ಎಂಬ ವಿಶೇಷ ಆಚರಣೆಯೊಂದಿಗೆ ಪ್ರಾರಂಭವಾಗುತ್ತದೆ. ಅಂದರೆ ಒಂದು ದಿನಾಂಕ ಮುಗಿದು ಇನ್ನೊಂದು ದಿನಾಂಕ ಪ್ರಾರಂಭವಾದಾಗ ಆ ಅವಧಿಯನ್ನು ಸಂಧಿ ಎನ್ನುತ್ತಾರೆ. ಸಂಧಿ ಪೂಜೆಯ ಈ ಸಮಯವು ಬಹಳ ಪವಿತ್ರವಾಗಿದ್ದು ಕೇವಲ 47 ನಿಮಿಷಗಳು ಮಾತ್ರ ಇರುತ್ತವೆ. ಈ ಕ್ಷಣವೇ ಸಂಧಿ ಪೂಜೆಯ ಮಹಾಪರ್ವಕಾಲ. ಇದಾದ ನಂತರ ದೇವಿಗೆ ವಿಶ್ವರೂಪ ಅಂದರೆ ಸಾರ್ವತ್ರಿಕವಾಗಿ ದೇವರ ದರ್ಶನವನ್ನು ಮಾಡಬಹುದು. ನಂತರ ನಿರ್ಮಾಲ್ಯ ದರ್ಶನ ಅಂದರೆ ದೇವಿಯನ್ನು ಪುಷ್ಪಾಲಂಕಾರಗಳಿಂದ ಅಲಂಕರಿಸಿರುತ್ತಾರೆ. ಬೆಳಿಗ್ಗೆ 8 ಗಂಟೆಗೆ ಸರಿಯಾಗಿ ಮಾರ್ತಾಂಡ ಪೂಜೆ ಪ್ರಾರಂಭವಾಗುತ್ತದೆ. ಮಾರ್ತಾಂಡ ಎಂದರೆ ಸೂರ್ಯ ಎಂದು. ಮೊದಲು ಸೂರ್ಯದೇವರನ್ನು ಆರಾಧಿಸಿ ಪೂಜೆಯನ್ನು ಸಲ್ಲಿಸುವ ಕಾಲ. ನಂತರ 10 ಗಂಟೆಗೆ ಮಹಾಭಿಷೇಕದ ಅಲಂಕಾರ. ಅಭಿಷೇಕ ಮಾಡಿದ ನಂತರ ದೇವಿಯನ್ನು ಅಲಂಕರಿಸಿ ಸರಿಯಾಗಿ 11:30 ಗಂಟೆಗೆ ಮಹಾರಾಧನೆ ಮತ್ತು ದೀಪಾರಾಧನೆಯನ್ನು ಮಾಡಲಾಗುತ್ತದೆ. ನಂತರ ದೇವಿ ಕನ್ಯಾಕುಮಾರಿಗೆ ಕನ್ಯಾಭೋಜನವನ್ನು ಮಾಡಿಸುತ್ತಾರೆ. ಇದು ಇಷ್ಟು ಬೆಳಗ್ಗೆ ದೇವಿಗೆ ನಡೆಯುವಂತಹ ಪೂಜಾ ಕಾರ್ಯಗಳು. ಇದಾದ ಬಳಿಕ ಮತ್ತೆ ಸಂಜೆ ವೇಳೆ ಸರಿಯಾಗಿ 5 ಗಂಟೆಗೆ ದೇವಾಲಯದ ಬಾಗಿಲು ಉದ್ಘಾಟನೆ ಪ್ರಾರಂಭವಾಗುತ್ತದೆ. ಬಾಗಿಲನ್ನು ತೆರೆದು ದೇವಾಲಯದಲ್ಲಿ ಸಂಜೆ 6 ಗಂಟೆಗೆ ದೀಪಾರಾಧನೆಯನ್ನು ಮಾಡಿ ರಾತ್ರಿ 8 ಗಂಟೆಗೆ ಅರ್ಚನೆ ಮಾಡುತ್ತಾರೆ. 8 ಗಂಟೆಯ ನಂತರ ಅರ್ಧಯಾಮ ಭೋಗ ಮತ್ತು ದೀಪಾರಾಧನೆ ಮಾಡುತ್ತಾರೆ. ನಂತರ ಮೇಳ ತಾಳಗಳೊಂದಿಗೆ ಉತ್ಸವ ಮೂರ್ತಿಯನ್ನು 3 ಸಲ ದೇವಾಲಯದ ಒಳಪ್ರಕಾರದ ಸುತ್ತಲೂ ಪ್ರದಕ್ಷಿಣೆಯನ್ನು ಮಾಡಿಸುತ್ತಾರೆ. ಈ ಪ್ರದಕ್ಷಿಣೆಯನ್ನು ಮಾಡಿಸಿದ ನಂತರ ದೇವಿಗೆ ಕನ್ಯಾಭೋಜನೆಯನ್ನು ನೀಡುತ್ತಾರೆ.
ಹಾಗೂ ದೀಪಾರಾಧನೆಯನ್ನು ಮಾಡುತ್ತಾರೆ. ನಂತರ ದೇವಿ ಕನ್ಯಾಕುಮಾರಿಗೆ ಏಕಾಂತರ ದೀಪಾರಾಧನೆಯನ್ನು ಮಾಡಲಾಗುತ್ತದೆ. ಅಂದರೆ ತಾಯಿ ಕನ್ಯಾಕುಮಾರಿಯನ್ನು ತಪಸ್ಸಿಗೆ ಕಳುಹಿಸುವುದು ಎಂದು ಏಕಾಂತರ ದೀಪಾರಾಧನೆ ಎಂದರೆ. ನಂತರ ಪೂಜೆ ಸಮಾಪ್ತಿ ಮಾಡುತ್ತಾರೆ. ಇದು ದೇವಿ ಪರಾಶಕ್ತಿ ಕನ್ಯಾಕುಮಾರಿಗೆ ನಡೆಯುವಂತಹ ರಾತ್ರಿ ವೇಳೆಯ ಪೂಜೆಯಾಗಿದ್ದು, ದೇವಿ ಕನ್ಯಾಕುಮಾರಿಯು ಕನ್ಯೆಯಾಗಿರುವುದರಿಂದ ಶಯನಗೃಹದ ದೀಪಾರಾಧನೆ ಇರುವುದಿಲ್ಲ. ಹಾಗಾಗಿ ಈ ದೇವಿಗೆ ಪೂಜೆ ಮತ್ತು ಅರ್ಚನೆಗೆ ಬಳಸುವ ವಸ್ತುಗಳೆಂದರೆ ಪಂಚಾಮೃತ, ಹುಗ್ಗಿ ಅಂದರೆ ತುಪ್ಪ, ವಡೆ ಮತ್ತು ದೋಸೆ. ಇದು ರಾತ್ರಿಯಲ್ಲಿ ನೈವೇದ್ಯಕ್ಕೆ ಬಳಸುವ ನೈವೇದ್ಯ, ಪಾಯಸ ಹಾಗೂ ಸರ್ವಾಂಗ ಕವಚ ಅಂದರೆ ದೇವಿಯನ್ನು ಚಂದನ ಲೇಪನ ಮಾಡಿ ತಾಯಿಯನ್ನು ಅಲಂಕರಿಸುತ್ತಾರೆ. ನಂತರದಲ್ಲಿ ಅಭಿಷೇಕ, ಅಭಿಷೇಕದ ನಂತರ ಕನ್ಯಾಭೋಜನವನ್ನು ಮುಗಿಸಿ ಮಾಡಿಸಿ ತಾಯಿ ದೇವಿ ಪೂಜೆಯನ್ನು ಆ ದಿನದ ಪೂಜೆಯನ್ನು ಸಮಾಪ್ತಿ ಮಾಡಲಾಗುತ್ತದೆ. ಇದು ದೇವಿ ಕನ್ಯಾಕುಮಾರಿಗೆ ನಡೆಯುವಂತಹ ತ್ರಿಕಾಲ ಪೂಜಾ ವಿಧಿವಿಧಾನಗಳಾಗಿದ್ದು, ಮುಂದಿನ ಭಾಗದಲ್ಲಿ ದೇವಿ ಕನ್ಯಾಕುಮಾರಿಗೆ ನಡೆಸುವಂತಹ ವಿವಿಧ ಉತ್ಸವಗಳ ಬಗ್ಗೆ ತಿಳಿಸುತ್ತೇನೆ. Thank you.